ಸಹೃದಯರೇ, ಮಧೂರು ಮೂಡಪ್ಪ ಸೇವೆಯ ಸಮಾಪ್ತಿಯ ದಿನದಲ್ಲಿ ನಾವಿದ್ದೇವೆ ಎನ್ನುವಾಗ ಒಬ್ಬೊಬ್ಬರದ್ದು ಒಂದೊಂದು ಅನುಭವ, ಒಬ್ಬೊಬ್ಬರದ್ದು ಒಂದೊಂದು ಸಂತೋಷ, ಒಬ್ಬೊಬ್ಬರದ್ದು ಒಂದೊಂದು ಸಂಭ್ರಮ. ಯಾಕೆಂತಂದ್ರೆ ಸಾರ್ಥಕವಾದ ಒಂದು ಮಹೋತ್ಸವವನ್ನು ನಾವೆಲ್ಲರೂ ಸೇರಿ ಮಾಡಿದ್ದೇವೆ ಅಂತ. ಇದು ಯಾರೋ ಒಬ್ಬರ ಕಗ್ಗಂಟಿನ ಗಂಟಲ್ಲ ಅಂತ. ಇಲ್ಲಿ ಎಲ್ಲರೂ ಸೇರಿಕೊಂಡು ಬೊಡ್ಡಜ್ಜನ ಸೇವೆ ಮಾಡಿದ್ದಾರೆ ಎನ್ನುವ ಸಾರ್ಥಕತೆ ಇರುವಾಗ ವಿಶೇಷವಾಗಿ ನಾವು ಮಾತನಾಡಿಸಬೇಕಾದ್ದು ಮಹಾಮಾತೆ ಮದರು ಸಮಾಜದ ಬಂಧುಗಳನ್ನು. ಇಲ್ಲಿನ ಶ್ರೀಮದನಂತೇಶ್ವರ ದೇವರಿಗೂ ಮದರು ಮಹಾಮಾತೆಗೂ ಒಂದು ಅವಿನಾಭಾವದ ಸಂಬಂಧ. ಅವರಿಗೆ ಸಿಕ್ಕಿದ್ದು, ಆ ತಾಯಿಗೆ ಸಿಕ್ಕಿದಂತಹ ದೇವರು ಇವತ್ತು ಜಗತ್ತಿಗೆ ಬೆಳಕಾದವರು ಎನ್ನುವಾಗ ಮದರು ಮಹಾಮಾತೆಯ ಸಮಾಜ ಕೂಡ ಸಕ್ರಿಯವಾಗಿ ಇಲ್ಲಿನ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದಾರೆ ಎನ್ನುವಾಗ ಅವರ ಪ್ರತಿನಿಧಿಗಳಾದ ಇಬ್ಬರು ಮಹಾನುಭಾವರುಗಳು ನಮ್ಮ ಜೊತೆಗಿದ್ದಾರೆ. ಒಬ್ಬರು ಶ್ರೀ ಆನಂದ ಮವ್ವಾರವರು, ಮತ್ತೊಬ್ಬರು ಶ್ರೀ ವಸಂತ ಅಜೆಕೋಡು ಅವರು. ಇಬ್ಬರು ಮಹಾಮಾತೆ ಮದರು ಸಮಿತಿಯ ದೊಡ್ಡ ಪದವಿಯಲ್ಲಿ ಅಲಂಕಾರಗೊಂಡವರು, ದೊಡ್ಡ ಕೆಲಸವನ್ನು ಮಾಡ್ತಾ ಇರುವವರು ಎನ್ನುವಾಗ ಮಧೂರು ಕ್ಷೇತ್ರದಲ್ಲಿ ನಡೆದ ಬ್ರಹ್ಮಕಲಶೋತ್ಸವ ಇರಬಹುದು, ಮೂಡಪ್ಪ ಸೇವೆಯನ್ನು ಸಕ್ರಿಯವಾಗಿ ಭಾಗವಹಿಸಿ ಬೇಕು ಬೇಕಾದಂತಹ ಅಗತ್ಯವಾದ ಸಹಕಾರವನ್ನು ಕೊಟ್ಟವರು ಎನ್ನುವಾಗ ಅವರ ಅನುಭವವನ್ನು ಕೇಳಿಕೊಳ್ಳೋಣ. ಮೊದಲಿಗೆ ಶ್ರೀ ಆನಂದ ಮವ್ವಾರವರು ಹೇಳಿ ಸರ್.
ನಮಗೀಗ ಈ ಏಪ್ರಿಲ್ ಏಳರ ತನಕ, ಇವತ್ತಿನ ತನಕ ನಡೆದಂತಹ ಈ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆ ನಮ್ಮ ಮಟ್ಟಿಗೆ ನಮ್ಮ ಜೀವಮಾನದಲ್ಲೇ ಅತಿ ದೊಡ್ಡ ಒಂದು ಅನುಭವವನ್ನು ನಮಗೆ ಕೊಟ್ಟಿದೆ.
ಹೌದು ಹೌದು
ಒಂದು, ಎಷ್ಟು ದೊಡ್ಡ ಶ್ರೀಮಂತನು ಕೂಡ ಇಲ್ಲಿ ಸಾಧಾರಣ ಒಬ್ಬ ದೇವರ ದಾಸನಾಗಿ ದುಡಿಯುವಂತ ಒಂದು ವ್ಯವಸ್ಥೆಯನ್ನು ನಮಗೆ ಕಾಣಲಿಕ್ಕೆ ಸಾಧ್ಯ ಇತ್ತು.
ಹೌದು ಹೌದು
ಅದರಲ್ಲಿ ಕೂಡ ನಮಗೆ ನಮ್ಮ ಮಾಣಿಲ ಸ್ವಾಮೀಜಿಯವರನ್ನು ಎತ್ತಿ ಹೇಳಬೇಕಾದಂತ ಒಂದು ಹೆಸರು ನನಗೆ ಕಂಡ ಮಟ್ಟಿಗೆ. ಕಾರಣ, ಒಬ್ಬರು ಸ್ವಾಮೀಜಿ ಎಂಬುದನ್ನು ಬಿಟ್ಟು ಅವರು ಒಬ್ಬರು ದೇವರ ದಾಸ ಎಂಬ ನೆಲೆಯಲ್ಲಿ ಅಷ್ಟು ಕೂಡ ಕಾಳಜಿ ವಹಿಸಿ ಇಲ್ಲಿ ಎಲ್ಲ ಆಗು ಹೋಗುಗಳ ಬಗ್ಗೆ ನಿರಂತರವಾಗಿ ಅದನ್ನು ಪರಿಶೀಲಿಸಿಕೊಂಡು ಎಲ್ಲೆಲ್ಲ ಏನೆಲ್ಲ ಕುಂದುಕೊರತೆ ಇದೆ ಅದನ್ನು ಕೂಡ ಸರಿಪಡಿಸಿಕೊಂಡು ಹೋಗುವ ರೀತಿಯಲ್ಲಿ ಅವರು ತನ್ನ ಕೆಲಸವನ್ನು ಅಲ್ಲಿ ಇಲ್ಲಿ ಅವರು ಮಾಡ್ತಾ ಇದ್ರು.
ಹೌದು ಹೌದು ಸರಿ.
ಅದು ನಮ್ಮ ಮಟ್ಟಿಗೆ ದೊಡ್ಡ ಸಂಗತಿ. ಮತ್ತೆ ನಮಗೆ ಅಂತ ಹೇಳಿದ್ರೆ ನಮ್ಮ ಮೊಗೇರ ಸಮುದಾಯದವರಿಗೆ ನಮ್ಮ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನಕ್ಕೂ ನಮ್ಮ ಮೊಗೇರ ಸಮುದಾಯಕ್ಕೂ ಹತ್ತಿರ ಅವಿನಾವ ಭಾವ ಬಿಡಲಾಗದ ಒಂದು ಸಂಬಂಧ ನಮಗೆ ಇದೆ.
ಹೌದು ಹೌದು ಒಂದು ಅವಿನಾಭಾವದ, ಹೌದು, ಅವಿನಾಭಾವ ಬಿಡಲಾಗದ ಸಂಬಂಧ ಅದು. ಹೌದು, ಎಷ್ಟು ಎಷ್ಟು ಕಾಲ ಕಳೆದರು, ಎಷ್ಟು ನಾವು ಕಾಲ ಕಳೆದರು ಇದು ಒಂದು ಬಿಡಿಸಲಾರದ ಸಂಬಂಧ, ತಾಯಿ ಮಗುವಿನ ಸಂಬಂಧ.
ಹೌದು ಹೌದು, ಸತ್ಯವಾಗಿಯೂ ನಾವು ನೋಡಿ ಇಲ್ಲಿ ಮದನಂತೇಶ್ವರ ಲಭಿಸಿದ ಬಳಿಕ, ಮದನಂತೇಶ್ವರನ ದೇವಾಲಯ ಆದ ಬಳಿಕ ನಾವು ಹಲವಾರು ವರ್ಷದಿಂದ ನಮ್ಮ ಸಮುದಾಯ ಕೂಡ ಏನ್ ಮಾಡ್ತಾ ಇದ್ರು, ನಮ್ಮ ಮದರು ಮಾತೆಗೆ ಒಂದು ಸರಿಯಾದ ಸೂಕ್ತವಾದ ಸ್ಥಾನಮಾನ ಮಾನ ಸಿಗಬೇಕು ಎಂಬಂತ ಒಂದು ಹೋರಾಟ ಮೊದಲಿಂದಲೇ ಮಾಡ್ತಾ ಇದ್ರು.
ಹೌದು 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 ಒಂದು ಸ್ಥಾನಮಾನ ಸಿಗಬೇಕು. ಹೌದು ಹೌದು, ಸಾತ್ವಿಕವಾದ ಹೋರಾಟ, ಏನು ಉಗ್ರ ಹೋರಾಟ ಅಲ್ಲ, ಕ್ರಾಂತಿಕಾರಿ ಹೋರಾಟ, ಬಹಳ ಸಾತ್ವಿಕವಾದ, ಅಂದ್ರೆ ನ್ಯಾಯಯುತವಾದ ನಿಮ್ಮ ಬೇಡಿಕೆ.
ಹೋರಾಟ ಹೌದು, ಅಲ್ಲ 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 ಸಾತ್ವಿಕ, ನಾವು ಸಮ ಸಾತ್ವಿಕವಾದಂತಹ ಬೇಡಿಕೆ ಇತ್ತು.
ಹೌದು
ಅವ ಆ ಈ ಸಂದರ್ಭದಲ್ಲಿ ನಮಗೆ ಇದಕ್ಕೆ ಬೇಕಾಗಿ ನಮ್ಮ ಮಾಯಿಪಾಡಿಯ ರಾಜರಿಂದ, ಅದೇ ರೀತಿ ನಮ್ಮ ತಂತ್ರಿವರಿಂದ, ಈಗ ವಿಷ್ಣು ಆಸ್ರರು ಇರ್ಬೋದು ಅವರು, ಅವರಿಂದ, ನಮ್ಮ ದೇವಸ್ಥಾನ ಬೋರ್ಡಿನವರಿಂದ, ನಮ್ಮ ಇಲ್ಲಿಯ ಜೀರ್ಣೋದ್ಧಾರ ಸಮಿತಿ ಬ್ರಹ್ಮಕಲಶ ಕಾರ್ಯದರ್ಶಿಯಾದಂತಹ ಶ್ರೀಯುತ ಜಯ ಜಯದೇವ ಖಂಡಿಗೆ, ಇವರೆಲ್ಲ ನಮಗೆ ಸೂಕ್ತವಾದ ಸಲಹೆಗಳನ್ನು ಆವಾಗ ಆವಾಗ ನೀಡ್ತಾ ಇದ್ರು.
ಹೌದೌದೌದು ಹೌದು ಹೌದು ಖಂಡಿಗೆ ಹೌದು ಸರಿ.
ಆ ನೀಡಿದರ ಫಲವಾಗಿ ಇಲ್ಲಿ ಒಂದು ಪ್ರಶ್ನೆ ಚಿಂತನೆಯನ್ನೆಲ್ಲ ಇಟ್ಟು ನಮ್ಮ ಮದನಂತೇಶ್ವರನ ಮೂಲ ಸ್ಥಾನವಾದಂತಹ ಉಳಿಯತ್ತಡ್ಕದಲ್ಲಿ ಕೂಡ ಒಂದು ಮದರು ಮಂಟಪವನ್ನು ಮಾಡಲಿಕ್ಕೆ ಆಗಿದೆ.
ಸರಿ. ಹೌದು.
ಮದರು ಮಾತೆ ನಂಬಿಕೊಂಡು ಬಂದಂತಹ ಪಂಜುರ್ಲಿ ದೈವಕ್ಕಿರುವಂತಹ ಒಂದು ಗುಡಿಯಾಗಿದೆ.
ಸರಿ.
ಇನ್ನು ಅದರ ಏನಾಗಬೇಕು ಅಂತ ಹೇಳಿದ್ರೆ, ನಮ್ಮ ಅಲ್ಲಿಯ ಒಂದು ಮದರು ಮಾತೆಯ ಪಾದ ಪ್ರತಿಷ್ಠೆ ಆಗ್ಲಿಕ್ಕಿದೆ.
ಹೌದು ಹೌದು ಹೌದು
ಅದೇ ರೀತಿ ಪಂಜುರ್ಲಿಯ ಗುಡಿಯ ಅನ್ನು ಕೂಡ ಲೋಕಾರ್ಪಣೆ ಮಾಡ್ಲಿಕ್ಕಿದೆ.
ಹೌದು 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 ಹೌದು
ಆದ್ರೆ ಹಾಗೆ ಮಾಡಬೇಕಿದ್ರೆ ಏನಾಗಿದೆ ಅಂತ ಹೇಳಿದ್ರೆ, ಈಗ ಈ ಇದರ ಜೊತೆಯಲ್ಲಿ ಅದೊಂದು ಗೊಂದಲ ಆಗ್ಬೋದು ಎಂಬ ನಿಟ್ಟಿನಲ್ಲಿ ನಮ್ಮ ಜಯದೇವ ಖಂಡಿಗೆಯಿಂದ ಹಿಡಿದು ಎಲ್ಲರೂ ನಮ್ಮ ಈ ಸಂದರ್ಭ ಯಾವಾಗ ಇನ್ನು ಇದು ಕಳೆದ ಕೂಡಲೇ ಒಂದು ಪ್ರಶ್ನೆ ಚಿಂತನೆ ಇಟ್ಟು ಅದನ್ನು ಮುಂದುವರಿಸುವ ಎಂಬುದಾಗಿ ಹೇಳಿದರು.
ಹೌದು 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 ಹಾ ಹಾ ಹೌದು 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 ಹೌದು
ನಮಗಿಲ್ಲಿ ಹೇಳಲಿಕ್ಕಿರುವುದು, ನಮ್ಮ ಈ ದೇವಸ್ಥಾನ ಅದಷ್ಟು ಅಭಿವೃದ್ಧಿ ಆಗಲಿಕ್ಕೆ ಪ್ರಧಾನ ಕಾರಣ ದೊಡ್ಡ ದೊಡ್ಡ ದಾನಿಗಳು.
ಹೌದು
ಕಾರಣ ಇಂಥ ಸಂದರ್ಭದಲ್ಲಿ ಸಾಧಾರಣ ಭಕ್ತರಿಂದ ಸಾಲದು, ದೊಡ್ಡ ದೊಡ್ಡ ದಾನಿಗಳು ಮನಸ್ಸು ಮಾಡಿದರೆ ಮಾತ್ರ ಈಗ ಅದಕ್ಕೆ ನಮ್ಮ ಸದಾಶಿವ ಶೆಟ್ಟರಿಂದ ಇರ್ಬೋದು, ಕೆ ಕೆ ಶೆಟ್ಟಿ ಯಾರೇ ಆಗಿರಲಿ, ಅವರು ದೊಡ್ಡ ಮಟ್ಟಿನ ಸಹಕಾರ ಕೊಟ್ಟು ಈ ದೇವಸ್ಥಾನ ಒಂದು ತೀರ್ಥಾಟನ ಕೇಂದ್ರವಾಗಿ ಬದಲಾವಣೆ ಮಾಡಲಿಕ್ಕೆ ಅವರಿಂದ ಆಗಿದೆ.
ಹೌದು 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 ಹೌದು
ನಾವು ಇದೇ ರೀತಿಯಲ್ಲಿ ಹೇಳುವುದು, ನಮ್ಮ ಮೂಲ ಸ್ಥಾನವನ್ನು ಕೂಡ ಒಂದು ತೀರ್ಥಾಟನಾ ಕೇಂದ್ರವಾಗಿ ಅದು ಬದಲಾವಣೆ ಆಗಬೇಕು, ಇದರ ಮೂಲ ಸ್ಥಾನ ಎಂಬ ನಿಟ್ಟಿನಲ್ಲಿ. ಅದಕ್ಕೆ ಕೆಲವು ದಾನಿಗಳು ಅಲ್ಲಿಯೂ ಕೂಡ ತಮ್ಮ ಒಮ್ಮೆ ಕಣ್ಣನ್ನು ಅಲ್ಲಿಯೂ ಕೂಡ ಓಡಿಸಬೇಕು ಎಂಬುದಾಗಿ ನಮ್ಮ ಒಂದು ದೊಡ್ಡ ವಿನಂತಿ ಎಲ್ಲ ದಾನಿಗಳಲ್ಲಿ ಕೂಡ.
ಇಲ್ಲ, ಹೌದು ಸರ್, ಈಗ ನಿಮ್ಮ ಮಾತು ಬಹಳ ನ್ಯಾಯಯುತವಾದ್ದು ಮತ್ತು ಅರ್ಥಪೂರ್ಣವಾದ್ದು, ಅದನ್ನು ನಾವು ಅಂಗೀಕರಿಸ್ತೇವೆ. ಜೊತೆಗೆ ಅದು ಆಗ್ತದೆ ಅಂತ. ಯಾಕೆಂತಂದ್ರೆ ಈಗ ಮದರು ಮಹಾಮಾತೆಯ ಒಂದು ಅವಿನಾಭಾವದ ಸಂಬಂಧವನ್ನು ಯಾರು ಅಲ್ಲಗಳೀತಾ ಇಲ್ಲ ಅಂತ ಎಲ್ಲರೂ ಒಪ್ಪುವಂತ ವಿಷಯ ಅದೇ ಅಂತ ಆಗುವಾಗ ದಾನಿಗಳ ಕೃಪಾ ದೃಷ್ಟಿಯು ಖಂಡಿತವಾಗಿ ಅದರಲ್ಲಿ ಬೀಳಿದೆ. ಈಗಲೇ ಈ ಉತ್ಸವದ ಸಮಯದಲ್ಲೇ ನಾವು ಅದನ್ನು ಅನುಭವಿಸ್ತಾ ಇದ್ದೇವೆ, ಅನುಭವದಲ್ಲಿ ಕಾಣುತ್ತಾ ಇದ್ದೇವೆ. ಯಾಕಂದ್ರೆ ಉಳಿಯ ತರ್ಕದ ಮೂಲಸ್ಥಾನ ಎನ್ನುವಂಥದ್ದು ನಿರ್ಲಕ್ಷ್ಯಕ್ಕೆ ಒಳಗಾಗಲಿಲ್ಲ ಅಂತ. ಮಹಾದ್ವಾರದ ಲೋಕಾರ್ಪಣೆ ಇರಬಹುದು, ಅಲ್ಲಿನ ಉಳಿದ ಜೀರ್ಣೋದ್ಧಾರಗಳಿರ್ಬೋದು, ಎಲ್ಲವೂ ಗಮನಾರ್ಹವಾಗಿಯೇ ನಡೀತಾ ಉಂಟು ಎನ್ನುವಾಗ ನಿಮ್ಮ ಆಶಯ ಎನ್ನುವಂಥದ್ದು ಖಂಡಿತವಾಗಿ ಈಡೇರ್ತದೆ. ಇದರ ಜೊತೆಗೆ ನಮ್ಮ ಜೊತೆಗೆ ಶ್ರೀ ವಸಂತ ಅಜಕೋಡ್ ಅವರು ಕೂಡ ಇದ್ದಾರೆ ಎನ್ನುವಾಗ ಅವರಲ್ಲಿಯೂ ನಾವು ಮಾತನಾಡಿಸುವ ಬಗೆ ಹೇಗೆ ಅಂತಂದ್ರೆ, ಮದರು ಮಹಾಮಾತೆಯ ಸಂಬಂಧ ಇವತ್ತು ಅವಿನಾಭಾವದೊಂದಿಗೆ ಅಂಟಿಕೊಂಡಿದೆ ಮಧೂರಿಗೆ ಎನ್ನುವುದರಿಂದ ಸಕ್ರಿಯವಾಗಿಯೇ ಆ ನಿಮ್ಮ ಸಮಾಜದವರು ಇದರಲ್ಲಿ ಭಾಗವಹಿಸಿದ್ದಾರೆ. ಯಾವ ವಿಚಾರದಲ್ಲಿಯೂ ಅವರು ಬಿಟ್ಟು ನಿಲ್ಲಿಲ್ಲ ಅಂತ, ಅಂದ್ರೆ ಪ್ರಧಾನ ವಾಹಿನಿಗೆ ಸೇರಿದ್ದಾರೆ ಅಂತ, ಒಂದು ಬೇರೆ ಅಂತ ಅಲ್ಲ ಅಂತ. ಈಗ ಹಸಿರು ಕಾಣಿಕೆಯ ಸಮರ್ಪಣೆ ಇರ್ಬೋದು, ಕಾರ್ಯಕರ್ತರಾಗಿ ದುಡಿಯುವುದಿರ್ಬೋದು, ಅಥವಾ ಇನ್ನಿತರ ಸೇವೆಗಳನ್ನು ಸಲ್ಲಿಸುವುದಿರ್ಬೋದು, ಧಾರ್ಮಿಕ ಸಭೆಗಳಿರ್ಬೋದು, ಎಲ್ಲ ವಿಚಾರಗಳಲ್ಲಿಯೂ ಸಕ್ರಿಯವಾಗಿ ನಮ್ಮ ಸಹೋದರರಾಗಿಯೇ ಭಾಗವಹಿಸ್ತಾ ಇದ್ದಾರೆ ಎನ್ನುವಾಗ ಒಂದು ಸಂತೋಷವನ್ನು ನಾವು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇವೆ. ತಾವು ಇದನ್ನು ಕಾಣುವ ಬಗೆಯನ್ನು ಹೇಳಿ.
ಎರಡು ಬಾರಿ ಮೂಡಪ್ಪ ಸೇವೆ ಆದರೂ ಈ ಮೂರನೇ ಬಾರಿಯಲ್ಲಿ ನಮ್ಮ ಮೂಲ ಸ್ಥಾನದ ಬಗ್ಗೆ ಚರ್ಚೆ ವಿಷಯ ಆಯಿತು. ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ಕುಂಭಮೇಳ ಅಂತ ಹೇಳೋದು, ಇನ್ನು ಬರುವಾಗ ನೆಕ್ಸ್ಟ್ ಬರುವಾಗ ಇದೇ ಒಂದು ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ಕುಂಭಮೇಳ ಆಗಿ ಮಧುರ ಹೋಗ್ತಾ ಇದೆ, ಯಾವುದೇ ಸಂಶಯವಿಲ್ಲ.
ಹೌದು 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 ಹೌದು
ನಮ್ಮ ಸಮಾಜದವರಂದ್ರೆ ಎರಡು ಸಾವಿರದ ಹದಿನೇಳರಿಂದ ನಾವು ಸಕ್ರಿಯವಾಗಿ ನಿರಂತರವಾಗಿ, ಈಗ ಆನಂದನವರು ಹೇಳಿದ ಹಾಗೆ ನಿರಂತರವಾಗಿ ಸರ್ಕಾರಕ್ಕೂ ರಾಜವಂಶ ಅವರಿಗೂ ಮನವಿಯನ್ನು ಸಲ್ಲಿಸುತ್ತಾ ಹೋರಾಟದಲ್ಲಿ ಸಿದ್ಧರಾಗಿ ಬಂದರು.
ಸರಿ ಸರಿ ಸರಿ
ಪ್ರತಿಫಲವಾಗಿ ಇವತ್ತು ನಿಮ್ಮಂಥ ಮಾಧ್ಯಮ ವರ್ಗದವರು ಬಂದು ನಮಗೆ ಈ ಮದರು ಮಹಾಮಾತೆಯ ಬಗ್ಗೆ ಪ್ರಚಾರ ಬಂದದ್ದು, ಊರವರಿಗೆ ತಿಳುವಳಿಸುವಂತಹ ವ್ಯವಸ್ಥೆಯನ್ನು ಮಾಡಿಕೊಟ್ಟ ನಿಮಗೂ ನಮ್ಮ ಸಮಾಜ ವತಿಯಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಹೌದು ಅನಂತಾರ್ಥ ಕೃತಜ್ಞತೆಗಳು ಶ್ರೀ ವಸಂತರು ಮತ್ತು ಆನಂದರೇ. ಸರ್, ಹೇಳುವುದಕ್ಕೆ ಉಂಟಾ?
ನಮಗೆ ಒಂದು ನೋಡಿ, ನಮ್ಮ ಈಗ ಇಲ್ಲಿ ಹೇಳಿ ನಾವು ಹೊರೆಕಾಣಿಕೆ ಬಂದ ವಿಷಯವನ್ನು ಹೇಳಿದರೆ ಒಂದು ಐದು ಸಾವಿರಕ್ಕಿಂತ ಹೆಚ್ಚು ನಮ್ಮ ಮೊಗೇರ ಬಾಂಧವರು, ಸಮಸ್ತ ಮೊಗೇರರು ಬಂದು ತಮ್ಮ ಕೈಯಿಂದ ಆಗುವ ರೀತಿಯ ಒಂದು ಹೊರೆಕಾಣಿಕೆಯನ್ನ ಇಲ್ಲಿ ಸಮರ್ಪಿಸಿದರು.
ಹಾ, ಹೇಳಿ ಸರ್. ಹೌದು ಹೌದು ಹೌದು
ನಮ್ಮ ಮಟ್ಟಿಗೆ ನಾವು ಕೃತರಾಂತರಾದಂತಹ ಒಂದು ದಿವಸ.
ಹೌದು ಹೌದು
ಮತ್ತೊಂದು ನೋಡಿ, ನಮ್ಮ ಈಗ ಮೊನ್ನೆ ತಾನೇ ಇಲ್ಲಿಂದ ದೇವರು ನಮ್ಮ ಮೂಲ ಸ್ಥಾನಕ್ಕೆ ಹೋದರು, ಉಳಿಯತಕ್ಕೆ ಹೋದರು.
ಉಳಿಯ ದರ್ಗಕ್ಕೆ ಹೌದು ಹೌದು ಸವಾರಿ ಬಂದದ್ದು. ಹೌದು,
ಆ ಸವಾರಿ ಬಂದು ಆ ಸವಾರಿಯಲ್ಲಿ ಆ ದೇವರು ನಮ್ಮ ಮದರು ಮಂಟಪದಲ್ಲಿ ಕೂಡ ಅದನ್ನು ಕಾಣುವ ರೀತಿಯ ಕೆಲವು ಫೋಟೋಗಳು ನಿಮ್ಮಂತಹ ಮಾಧ್ಯಮದವರು ಮಾಡಿದ್ದು ನಮ್ಮ ಮಟ್ಟಿಗೆ ನಮ್ಮ ಮೊಗೇರ ಸಮುದಾಯದವರಿಗೆ ಅದು ದೊಡ್ಡ ಒಂದು ಸಂಗತಿಯಾಗಿ ಕಾಣ್ತಾ ಉಂಟು.
ಸರಿ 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 ಹೌದೌದು
ಇನ್ನೂ ಕೂಡ ನಿಮ್ಮ ಪೂರ್ಣವಾದ ಸಹಕಾರ ನಮಗೆ ಖಂಡಿತವಾಗಿ ನಿಮ್ಮ
ಹೌದೌದು ಸರಿ. ಈಗ ಹೌದು, ಒಂದು ಒಂದು ವಿಚಾರವನ್ನು ನಿಮಗೆ ಪೂರಕವಾಗಿ ನಾವು ಹೇಳಬಹುದಾಗಿದ್ದರೆ, ಈ ಬಾರಿಯ ಮಧೂರಿನ ಮಹೋತ್ಸವ ಎನ್ನುವಂಥದ್ದು ಈ ಹಿಂದೆ ನಡೆದ ಮಹೋತ್ಸವಗಳ ಹಾಗಲ್ಲ. ಈಗ ಇಲ್ಲಿ ನಡೆದ ಬ್ರಹ್ಮಕಲಶ ಇರಬಹುದು, ಇಲ್ಲಿ ನಡೆದ ಮೂಡಪ್ಪ ಸೇವೆ ಇರಬಹುದು, ಇನ್ನು ಬರುವುದಕ್ಕಿರುವ ವಾರ್ಷಿಕೋತ್ಸವ ಇರಬಹುದು, ಎಲ್ಲವೂ ಒಂದು ಹೊಸತನಕ್ಕೆ ನಾಂದಿ ಇದೆ. ಹಳತ್ತು ಏನಾಗಿದೆ ಎನ್ನುವುದನ್ನು ಮರೆತು ಹೊಸತರ ಬಗ್ಗೆ ನಾವೆಲ್ಲರೂ ಗಮನ ಹರಿಸಬೇಕಾದಂತಹ ಒಂದು ವಿಚಾರಕ್ಕೆ ಶ್ರೀ ಬೊಡ್ಡಜ್ಜ ಸ್ವಾಮಿ, ಅನಂತೇಶ್ವರ ಸ್ವಾಮಿ ಒಂದು ಕದವನ್ನು ತೆರೆದಿದ್ದಾರೆ ಎನ್ನುವಾಗ, ಮುಂದಿನ ದಿನಗಳಲ್ಲಿ ಈಗ ನಾವು ಭವಿಷ್ಯತ್ತಿನ ಬಗ್ಗೆ ಮಾತಾಡಬೇಕು, ನಮ್ಮ ಮುಂದಿನ ತಲೆಮಾರಿನ ಬಗ್ಗೆ ಮಾತಾಡಬೇಕು ಎನ್ನುವಾಗ, ಮಧೂರಿನ ದೇವಾಲಯದಲ್ಲಿ ನಡೆಯುವ ಮುಂದಿನ ಎಲ್ಲ ಚಟುವಟಿಕೆಗಳಿಗೆ ನಿಮ್ಮ ಸಮಾಜದಿಂದ, ಮಧುರು ಮಹಾಮಾತೆಯ ಸಮಾಜದಿಂದ ನೀವು ಎಷ್ಟು ಸಕ್ರಿಯವಾಗಿ ಭಾಗವಹಿಸ್ತೀರಿ ಅನ್ನುವ ನಿರೀಕ್ಷೆ ನಮಗೆ ಈಗಾಗಲೇ ಇದೆ.
ಹ್ಮ್
ಯಾಕೆಂತಂದ್ರೆ ಈ ಮೊದಲಿನ ಹಾಗಲ್ಲ, ಇನ್ನು ಮುಂದೆ ದನದ ನೀವು ನಮಗೊಂದು ಅವಿರ ಅವಿಭಾಜ್ಯ ಅಂಗ ಅಂತ.
ಹೌದೌದು
ಹಾಗಿರುವಾಗ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವ ಬಗೆಯನ್ನು ಸ್ವಲ್ಪ ಹೇಳ್ತೀರಾ?
ಅಲ್ಲ, ತೊಡಗಿಸಿಕೊಳ್ಳುತ್ತೇವೆ ನಾವು. ನೋಡಿ, ಎರಡು ಸಾವಿರದ ಹದಿನೇಳರಲ್ಲಿ ನಾವು ಮಧೂರು ಶ್ರೀ ಮದರು ಮಹಾಮಾತೆ ಮೊಗೇರ ಸಮಾಜ ಎಂಬಂತ ಒಂದು ಸಮಾಜವನ್ನು ನಾವು ಕಟ್ಟಿಕೊಂಡೆವು.
ಹೌದು ಹೌದು
ಹಲವಾರು ನಮ್ಮ ಸಂಘಟನೆಗಳಿವೆ ಮೊಗೇರ ಸಮುದಾಯ, ಆದರೆ ನಾವು ಈ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವು ರೂಪೀಕರಿಸ್ತೇವೆ.
ಸರಿ ಸರಿ ಸರಿ.
ಈಗ ನಮ್ಮ ಉದ್ದೇಶ ಇನ್ನು ನಿರಂತರವಾಗಿ ನಮ್ಮ ಮಧೂರು ಕ್ಷೇತ್ರದೊಂದಿಗೆ ಒಂದು ಸಂಪರ್ಕ, ಸಂವಾದ ನಮ್ಮ ಜೊತೆಯಲ್ಲಿ ಇರಲಿ, ನಮ್ಮದು ನಮ್ಮದು ಅಂತ ಹೇಳುವ ರೀತಿಯಲ್ಲಿ ಇಲ್ಲಿಗೆ ಯಾವ ರೀತಿಯಲ್ಲೆಲ್ಲ ಆಗ್ತದೆ ಅದು ನಮ್ಮಿಂದ ಆಗುವ ಕೊಡುಗೆ ಅಂತ.
ಒಂದು ಸಂಪರ್ಕ, ಒಂದು ಸಂಪರ್ಕ, ಒಂದು ಸಂವಹನ. ಹೌದೌದು, ನಮ್ಮದು ಅಂತ ಹೌದು, ನಮ್ಮದು ಅಂತ. ಹೌದು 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 ಸರಿ, ಹೌದು,
ನಾವು ಈಗಾಗಲೇ ನಾವು ಕೇಳಿದೇವಾಯ್ತು, ನಮ್ಮ ಮೂಲ ಸ್ಥಾನ ಒಂದು ಗೋಶಾಲೆ ಮಾಡಬೇಕು ಎಂಬಂತ ಒಂದು ಇತ್ತು.
ಸರಿ ಸರಿ ಸರಿ, ಯೋಜನೆ. ಹೌದು
ಕಾರಣ ಅದು ಒಂದು ಸ್ವಲ್ಪ ಜನರಿಗೆ ಕೆಲಸ ಆಗ್ತದೆ, ಮತ್ತೊಂದು ದೇವಸ್ಥಾನಕ್ಕೊಂದು ಆದಾಯವೂ ಆಗ್ತದೆ ಆಗ್ತದೆ ಆ ರೀ ದೃಷ್ಟಿಯನ್ನು ಕೂಡ ನಾವೊಂದು ಒಂದು ಇಟ್ಟುಕೊಂಡಿದ್ದೇವೆ.
ಹೌದು, ಆದಾಯವಾಗ್ತದೆ. ಹೌದು, ಈಗ ನಿಮ್ಮ ಹೌದು ಈಗ ನಿಮ್ಮ ಸಮಾಜದ ಹಿರಿಯರಾದ ಶ್ರೀ ರಾಧಾಕೃಷ್ಣ ಉಳಿಯತಡ್ಕ ಅವರಲ್ಲಿಯೂ ನಾವು ಮಾತಾಡಿದಂತಹ ಸಂದರ್ಭದಲ್ಲಿ ಅವರು ಇದನ್ನೇ ಹೇಳಿದರು.
ಹೌದೌದು,
ಗೋಶಾಲೆ, ಔಷಧೀಯ ಸಸ್ಯಗಳ ಒಂದು ತೋಟಗಾರಿಕೆ ಇತ್ಯಾದಿ ಅನೇಕ ಯೋಜನೆಗಳು, ಹೌದು, ನಕ್ಷತ್ರವನ ನಕ್ಷತ್ರವನ ಈ ಎಲ್ಲ ಯೋಜನೆಗಳನ್ನು ಮಾಡುವಾಗಲೂ ಬಹುಶಃ ಪ್ರಧಾನವಾದ ಅದರ ಉಸ್ತುವಾರಿ ನಿಮ್ಮದೇ ಇರ್ತದೆ.
ಅದೇ ನಕ್ಷತ್ರ ವನಗಳು ಎಂಬ ರೀತಿಯಲ್ಲಿ ಖಂಡಿತವಾಗಿ ಖಂಡಿತವಾಗಿ ಖಂಡಿತವಾಗಿ.
ಯಾಕಂದ್ರೆ ಮೇಲ್ನೋಟವನ್ನು ಅದು ಸಣ್ಣ ವಿಚಾರ ಏನೂ ಅಲ್ಲ, ಖಂಡಿತವಾಗಿ ಅದೊಂದು ಬಹಳ ಜವಾಬ್ದಾರಿಯುತವಾದ ವಿಚಾರ ಎನ್ನುವಾಗ ಶ್ರೀ ವಸಂತರು ಅದನ್ನು ಕಾಣುವ ಬಗ್ಗೆ.
ನಾವು ಈಗ ಹೇಳಿದೆವು, ನಮ್ಮನ್ನು ಈ ದೇವಸ್ಥಾನದಲ್ಲಿ ಜೀರ್ಣೋದ್ಧಾರ ಆಗುವಾಗ ಮೂಲಸ್ಥಾನ ಕೂಡ ಜೀರ್ಣೋದ್ಧಾರ ಆಗ್ಬೇಕಂತೇಳಿ ನಮ್ಮ ಬೇಡಿಕೆ ಇತ್ತು.
ಸರಿ,
ಆದರೆ ಎಂಥ ಒಂದು ಕಾರಣಾಂತರ ಸಮಯದಿಂದ ಕಾರಣಾಂತರಗಳಿಂದ ಆ ಕೊರತೆಯಿಂದ ಈಗ ನಾವು ನಮ್ಮ ಅಧಿಕಾರಿಗಳನ್ನು ಹಾಗೂ ಮೇಲ್ಪಟ್ಟ ಪಟ್ಟವರನ್ನು ಒತ್ತಾಯಿಸುವಾಗ ಅವರು ಹೇಳಿದಂತೆ ವಿಷಯದ ಜಾತ್ರೆ ಕಳೆದ ಕೂಡಲೇ ನಾವಲ್ಲಿ ಮದರಿಗೆ ಒಂದು ಮೂಲಸ್ಥಾನದ ಪ್ರಾಧಾನ್ಯವನ್ನು ಕಲ್ಪಿಸ್ತೇವೆ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ.
ಸಮಯ, ಆ ತಾಂತ್ರಿಕ ಸಮಸ್ಯೆಗಳು, ಸಮಯದ ಕೊರತೆ. ಹೌದು ಹೌದು
ಅದರಲ್ಲಿ ನಾವು ಪೂರ್ಣ ವಿಶ್ವಾಸದಲ್ಲಿದ್ದೇವೆ.
ಹೌದು, ಬಹಳ ಬಹಳ ಸಂತೋಷ ಸರ್. ಇಬ್ಬರೂ ಕೂಡ ಬ್ರಹ್ಮಕಲಶೋತ್ಸವ ಸಮಿತಿಯ ಉಪಾಧ್ಯಕ್ಷರುಗಳ ಸ್ಥಾನದಲ್ಲಿ ದೊಡ್ಡ ಯೋಗದಾನವನ್ನು ಕೊಟ್ಟಿದ್ದಾರೆ ಎನ್ನುವುದನ್ನು ನಾವು ಮರೆಯುವ ಹಾಗಿಲ್ಲ. ಜೊತೆಗೆ ಅಷ್ಟೂ ದಿವಸಗಳ ಕಾಲ ಅಹೋರಾತ್ರಿಯ ದುಡಿಮೆಯನ್ನು ನಮ್ಮ ಜೊತೆಗೆ ಇದ್ದವರು. ಯಾಕೆಂತಂದ್ರೆ ಇಬ್ಬರು ಸಾಮಾಜಿಕವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು, ರಾಜಕಾರಣದಲ್ಲಿಯೂ ಸಾಮಾಜಿಕವಾಗಿಯೂ ಸಾಂಸ್ಕೃತಿಕವಾಗಿ ಎನ್ನುವಾಗ ದೊಡ್ಡ ಯೋ ದೊಡ್ಡ ಯೋಗದಾನವನ್ನು ತಾವು ಕೊಟ್ಟಿದ್ದೀರಿ ಸರ್. ಅನಂತ ಅನಂತ ಧನ್ಯವಾದಗಳು. ಒಳ್ಳೆಯ ವಿಚಾರವನ್ನು, ಒಳ್ಳೆಯ ಮನೋಧರ್ಮವನ್ನು, ಒಳ್ಳೆಯ ಆಲೋಚನೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಂತಹ ಶ್ರೀ ಅನಂತ ಮವ್ವಾರು ಮತ್ತು ವಸಂತ ಅಜಕೋಡ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಈ ದೃಶ್ಯಕಾವ್ಯ ನಿಮಗೆ ಇಷ್ಟವಾಗಿರಬಹುದು ಎನ್ನುವ ಭರವಸೆಯೊಂದಿಗೆ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ಕ್ಯಾಮರಾದಲ್ಲಿ ಅಖಿಲೇಶ್ ಲಘುಮುಖಂ ಅವರ ಜೊತೆಯಲ್ಲಿ ನಾನು ನಿಮ್ಮ ವಿ ಜಿ ಕಾಸರಗೋಡು. ನಮಸ್ತೆ.